ಆತ ತನ್ನ ಪಾಡಿಗೆ ತಾನು ಬೆಳಗಿನ ಜಾವದಲ್ಲಿ ಎದ್ದು ದೇವರ ಪೂಜೆ ಮಾಡಿ ನಂತರ ನಿತ್ಯ ಕೆಲಸ ಕಾರ್ಯದಲ್ಲಿ ತೊಡಗಿದ್ದ. ಅಕ್ಕಪಕ್ಕದ ಯಾರನ್ನೂ ದ್ವೇಷದಿಂದ ಕಂಡ ವ್ಯಕ್ತಿ ಅವರಲ್ಲ. ಆದರೆ ಏಕಾಏಕಿ ಅಪರಿಚಿತ ವ್ಯಕ್ತಿ ಆತನನ್ನ ಹತ್ಯೆ ಮಾಡಿದ್ದು ಈ ಘೋರ ಕೃತ್ಯಕ್ಕೆ ಇಡೀ ಕುಟುಂಬದೊಂದಿಗೆ ತದಡಿ ಭಾಗದ ಜನರು ಬೆಚ್ಚಿ ಬಿದ್ದಿದ್ದಾರೆ.
ಕಳೆದ ಶುಕ್ರವಾರ ಬೆಳಿಗ್ಗೆ ತದಡಿಯ ನಿವಾಸಿ ವಿವೇಕಾನಂದ ಶಾನ್ಭಾಗರ ಹತ್ಯೆಯಾಗಿದ್ದು, ಈ ಕೃತ್ಯ ಎಸಗಿದವನು ಒರಿಸ್ಸಾ ಮೂಲದ ಮೀನುಗಾರಿಕೆ ಕೆಲಸಕ್ಕೆ ಬಂದ ಕಾರ್ಮಿಕ ಆಕಾಶ್ ಎಂಬವ. ಈ ವ್ಯಕ್ತಿ ಕಳೆದ ಹತ್ಯೆಗೈಯುವ ಮೊದಲಿನ ರಾತ್ರಿ ವಿವೇಕಾನಂದ ಶಾನ್ಭಾಗರ ಮನೆ ಹತ್ತಿರದಲ್ಲಿದ್ದ ವೈನ್ ಶಾಪ್ನಲ್ಲಿ ಕುಡಿದು ರಸ್ತೆಯಲ್ಲೇ ಮಲಗಿದ್ದಾನೆ ಎನ್ನಲಾಗಿದೆ. ನಂತರ ಬೆಳಗಿನ ಜಾವದಲ್ಲಿ ನಶೆಯಲ್ಲೇ ವಿವೇಕಾನಂದ ಶಾನ್ಭಾಗರ ಮನೆಯ ಹತ್ತಿರ ಬಂದಿದ್ದು, ಆ ವೇಳೆ ಬಟ್ಟೆ ತೊಳೆಯುತ್ತಿದ್ದ ಮೃತನ ಮಗಳು ಗಮನಿಸಿ ತಂದೆಯನ್ನ ಕರೆದಿದ್ದಾಳೆ. ಆಕಾಶ್ ಮಹಡಿಗೆ ತೆರಳಿದ್ದು, ಆಗ ಅಲ್ಲಿಗೆ ಹೋದ ವಿವೇಕಾನಂದ ಶಾನ್ಭಾಗ್ ಆಕಾಶನನ್ನ ಪ್ರಶ್ನಿಸಿದ್ದಾರೆ. ಇಷ್ಟೇ ಆಗಿದ್ದು. ಕೇಳಿದ್ದಕ್ಕೆ ಕೋಪಗೊಂಡ ಆಕಾಶ್ ಸ್ಥಳದಲ್ಲೇ ಇದ್ದ ವಿವೇಕಾನಂದ ಶಾನ್ಭಾಗರನ್ನ ಹಲ್ಲೆಗೈದು ಕೊಲೆ ಮಾಡಿದ್ದಾನೆ. ಕುಡಿದ ನಶೆಯಿಂದಲೇ ಇವನು ಕೃತ್ಯ ಎಸಗಿದ್ದಾನೆ ಎಂದು ಪೊಲೀಸರು ಹೇಳುತ್ತಾರೆ. ಯಾರೆಂದು ಪ್ರಶ್ನಿಸಿದ್ದಕ್ಕೆ ಅಮಾಯಕ ಜೀವವನ್ನ ಆರೋಪಿ ತೆಗೆದಿದ್ದಾನೆ.
ಮುಂಜಾನೆ ಮೂರುವರೆಗೆ ಏಳೋದು ಖಾಯಂ. ನಮ್ಮ ತಂದೆಯವರು ಫಸ್ಟೇ ಏಳ್ತಾರೆ ಮನೇಲಿ, ನಂತರ ತಾಯಿಯವರು, ನಂತರ ನಾವು. ಮತ್ತು ಮನೇಲಿ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ದೇವ್ರ ಪೂಜೆ ಮಾಡಿಕೊಂಡು ನಂತರ ಆರು ಗಂಟೆ ಆರೂವರೆಗೆ ದೇವಸ್ಥಾನಕ್ಕೆಲ್ಲ ಹೋಗ್ತಾರೆ ನಾವು. ಮತ್ತು ಯಾರ್ದು ನಮಗೆ ತೊಂದರೆ ತಾಪತ್ರೆ ಏನೂ ಇಲ್ಲ, ಜಗಳಾಟ ಏನಿಲ್ಲ, ಊರಿನಲ್ಲಿ ದ್ವೇಷ ಏನೂ ಇಲ್ಲ. ಮತ್ತು ನಮಗೆ ಮತ್ತು ಅವನು ಅಲ್ಲಿ ಬ ಅದು ಫಸ್ಟಿಂದ ಹೇಳ್ಬೇಕು, ಅದು ರಾಡಿಂದ ಏನು ಹೊಡೆದಾನೆ ಅವನು ಮೇಲ್ಕಡೆಗೆ. ಅದು ನಂತರ ನೋಡಿದಾಗ ಅವ್ರು ಬಿದ್ದುಕೊಂಡಿದ್ರು ಮೇಲ್ಕಡೆಗೆ, ನಮಗೂ ಹೊಡಿಲಿಕ್ಕೆ ಬಂದಿದ್ರು ಅವರು. ಕಡೆಗೆ ಮತ್ತು ನಾವು ಹಾಗೆ ಹೇಳಿದ್ರು, ಸಣ್ಣ ಮಗು ಉಂಟು ನಮಗೂ ತಪ್ಪಿಸ್ಕೊಡಿ, ಮತ್ತು ನಮ್ಗೆ ಹೊಡಿಬೇಡಿ ಹೇಳಿ ಬಿಟ್ಟು ಬಿಟ್ಟಾನೆ ಅವನು. ನಂತರ ಅಲ್ಲಿಂದ ಕೆಳಗೆ ಇಳ್ದು ಹಿಂದೆ ಕಡೆ ಕಾಂಪೌಂಡಿಂದ ಪಾಸಾಗಿ ಹೋಗಿದ್ದಾನೆ. ಈಗ ಅಕ್ಕಪಕ್ಕದವರು ಸ್ವಲ್ಪ ನಮಗೆ ಹೆಲ್ಪ್ ಮಾಡಿದ್ದಾರೆ.
ಬೆಳ್ಳಂಬಾರ್ ಮೂಲದ ವ್ಯಕ್ತಿಯ ಎಂಆರ್ಎಫ್ ಎಂಬ ಬೋಟ್ನಲ್ಲಿ ಕಳೆದ ಎರಡು ತಿಂಗಳಿಂದ ಆಕಾಶ್ ಕೆಲಸಕ್ಕೆ ಇದ್ದು ತದಡಿಯಲ್ಲೇ ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದಾನೆ. ಇವನ ತಮ್ಮ ಸಹ ಇವನ ಜೊತೆಯೇ ಕೆಲಸ ಮಾಡುತ್ತಿದ್ದ. ಇನ್ನು ನಶೆಯಲ್ಲಿದ್ದ ಆಕಾಶ್ ವಿವೇಕಾನಂದರ ಮನೆ ಕಳ್ಳತನದ ಹೊಂಚು ಹಾಕಿದ್ದಾನೆ ಎಂಬ ಸಂದೇಹ ಸ್ಥಳೀಯರಲ್ಲಿ ಕೇಳಿ ಬರುತ್ತಿದ್ದು, ಈ ಬಗ್ಗೆ ಪೊಲೀಸರ ವಿಚಾರಣೆಯಿಂದ ಹೊರಬರಬೇಕಿದೆ.
ತದಡಿಯಲ್ಲಿ ಶುಕ್ರವಾರ ನಡೆದ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶಿವಪ್ರಕಾಶ್ ದೇವರಾಜು ಭೇಟಿ ನೀಡಿ ಸ್ಥಳ ಪರಿಶೀಲನೆ ಮಾಡಿದ್ದಾರೆ. ಹೊರ ರಾಜ್ಯದಿಂದ ತದಡಿ ಬಂದರಿಗೆ ಮೀನುಗಾರಿಕೆ ಕೆಲಸಕ್ಕೆಂದು ಬರುತ್ತಿದ್ದು, ಇವರ ಮೇಲೆ ನಿಗಾ ಇಡಬೇಕು ಎಂದು ಸ್ಥಳೀಯರು ಆಗ್ರಹಿಸುತ್ತಿದ್ದಾರೆ. ರಾತ್ರಿ ವೇಳೆ ಅಮಲಿನಲ್ಲಿ ಅಲ್ಲಲ್ಲಿ ಗುಂಪು ಗುಂಪಾಗಿ ತಿರುಗಾಡುತ್ತಿರುವ ಈ ಕಾರ್ಮಿಕರನ್ನ ನೋಡಿ ಸ್ಥಳೀಯರು ಭಯಭೀತರಾಗಿದ್ದಾರೆ. ಈ ಭಾಗಕ್ಕೆ ಸಂಜೆ ಬಸ್ ಸಂಚಾರವಿರದ ಕಾರಣ ವಿದ್ಯಾರ್ಥಿಗಳು ಸಾಣಿಕಟ್ಟದಿಂದ ನಡೆದು ಬರುತ್ತಿದ್ದು, ಈ ವೇಳೆ ಏನಾದರೂ ಅನಾಹುತ ಆಗುವ ಸಾಧ್ಯತೆ ಬಗ್ಗೆ ಜನ ಆತಂಕಗೊಂಡಿದ್ದಾರೆ. ಅಲ್ಲದೆ ಹೊರ ರಾಜ್ಯದ ಕಾರ್ಮಿಕರು ಇಲ್ಲಿ ಕೆಲಸಕ್ಕೆ ಬೇಡವೆಂದು ಆಗ್ರಹಿಸುತ್ತಿದ್ದಾರೆ. ಇವರ ಕಾಟಕ್ಕೆ ಮುಂಜಾನೆ ಮಹಿಳೆಯರು ವಾಕಿಂಗ್ ಹೋಗುವುದನ್ನು ಸಹ ನಿಲ್ಲಿಸಿದ್ದಾರೆ.
ನಮ್ಮ ತದಡಿಯೂರಿನಲ್ಲಿ ಒಂದು ಕರಾಳವಾದ ಘಟನೆ ನಡೆದಿದೆ ಅಂತ ಹೇಳ್ಬೋದು. ಯಾಕೆಂದರೆ ವಿವೇಕಾನಂದ ಶಾನ್ಬಾಗ್ ಅನ್ನುವರ ಮನೆಯಲ್ಲಿ ಅಪರಿಚಿತ ವ್ಯಕ್ತಿ ಅಂದರೆ ದೂರದ ಒಡಿಶಾ ಮೂಲದವನು ಅಂತ ತಿಳಿದು ಬಂದಿದೆ. ಈಗಾಗಲೇ ಆರೋಪಿಗಳನ್ನು ಹಿಡಿದಿದ್ದಾರೆ. ಕೆಲವು ವರ್ಷಗಳಿಂದ ತದಡಿ ಬಂದರಿನಲ್ಲಿ ಒರಿಸ್ಸಾದಿಂದ ಬಂದು ಇಲ್ಲಿ ಕೆಲಸ ಕಾರ್ಯಗಳಲ್ಲಿ ತೊಡ್ಕೊಳ್ತಾ ಇದ್ರು. ಆದರೆ ವರ್ಷದಲ್ಲಿ ಎರಡು ಮೂರು ಅವ್ರದ್ದು ಏನಾದ್ರು ಚಿಕ್ಕ ಪುಟ್ಟ ಇನ್ಸಿಡೆಂಟ್ ನಡೀತಾ ಇತ್ತು. ಅದು ಇವತ್ತಿನ ಪರಿಸ್ಥಿತಿ ಏನಾಗಿದೆ ಕೇಳಿದ್ರೆ, ಬೆಳಿಗ್ಗೆ ಐದು ಗಂಟೆ ಸುಮಾರಿಗೆ ಅವರ ಮಗಳು ಬಟ್ಟೆಯನ್ನು ಒಗಿತಾ ಹಿಂದ್ಗಡೆ ಇದ್ದಾವಾಗ ಕಾಂಪೌಂಡ್ ಅನ್ನು ಹಾರಿ ಬಂದಂತ ವ್ಯಕ್ತಿ ಯಾರೋ ನೀನು ಅಂತ ಕೇಳಿದವಾಗ ಅವನು ಭಯಭೀತರಾಗಿ ಅವರ ತಂದೆಯವರನ್ನು ಕರೆದ. ತಂದೆಯವರನ್ನು ಕರೆದವಾಗ ಅವನು ಅಲ್ಲಿಂದ ಬಂದು ಅವರ ಮೆಟ್ಲೇರಿ ಸ್ಲ್ಯಾಬ್ ಮೇಲೆ ಇದ್ದಂತೆ. ತಂದೆಯವರೆಲ್ಲ ಹೋಗಿ ಕೇಳಿದ್ ಯಾರೋ ನೀನು ಅಂತ ಕೇಳಿದವಾಗ ಅಲ್ಲಿಂದ ಇದ್ದಂತ ಯಾವುದೋ ಒಂದು ಅಥವಾ ಅವನ ಕೈಲಿ ಇದ್ದಂಥದ್ದು ಒಂದು ರಾಡ್ನಿಂದ ಅವನ ತಲೆ ಮೇಲೆ ಹೊಡೆದು ಇವತ್ತೇ ಅವರ ಸಾವಿಗೆ ಕಾರಣರಾಗಿದ್ದಾರೆ. ಯಾಕಂತ ಹೇಳಿದ್ರೆ ಅದ ತದನಂತರ ಅವನು ಇಲ್ಲಿಂದ ಓಡೋಗಿ ಹತ್ರ ಇದ್ದಂತ ಸಮುದ್ರದಲ್ಲಿ ಹಾರ್ಕೊಂಡಿದ್ದಾನೆ. ಸಮುದ್ರದಲ್ಲಿ ಅಂದ್ರೆ ಇಲ್ಲಿ ನೋಡಿದಂತ ಜನರು ಅವನನ್ನು ಆಡ್ಕೊಂಡು ಹೋಗಿದ್ದಾರೆ. ರೆಸ್ಕ್ಯೂನಲ್ಲಿ ನಮ್ಮ ಇಲ್ಲಿಯ ಕರಾವಳಿ ಪಡೆ ಕೆಲವು ಸಿಬ್ಬಂದಿಗಳು, ಅವರ ಹೆಸರು ಗೊತ್ತಿಲ್ಲ, ಹಾಗೆ ಊರಿನವರಾದಂಥವ್ರು ಕೊಂಡು ಅವನಲ್ಲಿ ಹಿಡಿದು ಈಗ ನಮ್ಮ ಗೋಕರ್ಣ ಪೊಲೀಸ್ ಸ್ಟೇಷನ್ಗೆ ಒಪ್ಪಿಸಿದ್ದಾರೆ. ಹಿಂದೆ ಕೆಲವೊಂದು ಅಲ್ಲಿ ಬರೋದು ಇಲ್ಲಿ ಬರೋದು ಯಾರ್ದಾದ್ರು ಮನೆಗೆ ಹೋಗುವಂತ ಘಟನೆ ನಡೀತಾ ಇತ್ತು. ಆದ್ರೆ ಇಂಥ ಘಟನೆ ಯಾವಾಗಲೂ ನಡೀತು. ಆದ್ರೆ ನಮ್ಮ ಊರಿನವರು ಬಹಳ ಭಯಭೀತರಾಗಿದ್ದಾರೆ. ಯಾಕಂತ ಹೇಳಿದ್ರೆ ಇವರು ಮುಂದೆ ಈ ಈ ತರ ಘಟನೆ ಆಗೋಯ್ತು, ಇನ್ನು ಮುಂದೆ ಏನೇನು ನಡೆದಿದೆ ದೇವ್ರಿಗೆ ಗೊತ್ತು. ಆದ್ರೆ ಅವ್ರು ನಮ್ಮ ಊರಿನಲ್ಲಿ ಇರುವುದು ಬೇಡ ಅಂತ ಎಲ್ಲ ಒಂದು ಒಮ್ಮನಸ್ಸಿಂದ ಹೇಳ್ತಾ ಇದ್ದಾರೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್ ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.